ನಾಯಕರಾಗಿ ಸೇವೆ ಸಲ್ಲಿಸಿದರು. ಅಪ್ರತಿಮ ಸಂಸದೀಯ ಪಟು, ವಾಗ್ಮಿ, ಜನಪರ ಚಿಂತಕ, ಹಿರಿಯ ರಾಜಕೀಯ ಧುರೀಣ ಕೆ ಶ್ರೀನಿವಾಸರವರು ದಿನಾಂಕ ಮೂವತ್ತು ಎಂಟು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ಬಸವರಾಜ್ ಎಎಸ್ ವಿಧಾನಸಭೆಯ ಮಾಜಿ ಸದಸ್ಯರಾಗಿದ್ದ ಬಸವರಾಜು ಎಎಸ್ ರವರು ದಿನಾಂಕ ಮೂರು ನಾಲ್ಕು ಸಾವಿರದ ಒಂಬೈನೂರ ನಲವತ್ಮೂರರಂದು ಅರಸೀಕೆರೆಯಲ್ಲಿ ಜನಿಸಿದ್ದು ವೃತ್ತಿಯಲ್ಲಿ ವ್ಯಾಪಾರಸ್ಥರಾಗಿದ್ದರು. ಎರಡ್ ಸಾವಿರದ ನಾಲ್ಕರಲ್ಲಿ ಹನ್ನೆರಡನೇ ವಿಧಾನಸಭೆಗೆ ಅರಸೀಕೆರೆ ಕ್ಷೇತ್ರದಿಂದ ಚುನಾಯಿತರಾಗಿದ್ದರು. ಶ್ರೀಯುತ ಬಸವರಾಜ್ ಎಎಸ್ ರವರು ದಿನಾಂಕ ಹದಿನೈದು ಎಂಟು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ಲಕ್ಷ್ಮೀನಾರಾಯಣ್ ಕೆ ವಿಧಾನಸಭೆಯ ಮಾಜಿ ಸದಸ್ಯರಾಗಿದ್ದ ಲಕ್ಷ್ಮೀನಾರಾಯಣ್ ಕೆ ಅವರು ದಿನಾಂಕ ಹದಿಮೂರು ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದ್ದು ಮೂಲತಃ ಕುಂದಾಪುರದವರು. ಇಂಜಿನಿಯರಿಂಗ್ ಸ್ನಾತಕೋತ್ತರ ಪದವೀಧರರಾಗಿದ್ದ ಅವರು ಬೆಂಗಳೂರಿನಲ್ಲಿ ಖ್ಯಾತ ಶ್ರೀ ಲಕ್ಷ್ಮೀ ಕನ್ಸ್ಟ್ರಕ್ಷನ್ ಸಂಸ್ಥೆಯನ್ನು ಸ್ಥಾಪಿಸಿದರು. ಅಖಿಲ ಭಾರತ ಕೈಮಗ್ಗ ನಿಯಮಿತದ ಸದಸ್ಯರಾಗಿದ್ದ ಅವರು ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. ಎರಡ್ ಸಾವಿರದ ಎಂಟರಲ್ಲಿ ಹದಿಮೂರನೇ ವಿಧಾನಸಭೆಗೆ ಬೈಂದೂರು ಕ್ಷೇತ್ರದಿಂದ ಚುನಾಯಿತರಾಗಿ ರಾಜಕಾರಣಿ ಉದ್ಯಮಿ ಲಕ್ಷ್ಮೀನಾರಾಯಣ ಅವರು ದಿನಾಂಕ ಇಪ್ಪತ್ತ ಏಳು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ವೆಂಕಟರೆಡ್ಡಿ ಮುದ್ನಾಲ್ ವಿಧಾನಸಭೆಯ ಮಾಜಿ ಸದಸ್ಯರಾಗಿದ್ದ ವೆಂಕಟರೆಡ್ಡಿ ಮುದ್ನಾಲ್ ಅವರು ದಿನಾಂಕ ಇಪ್ಪತ್ತೆಂಟು ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಯಾದಗಿರಿಯಲ್ಲಿ ಜನಿಸಿದ್ದರು. ವೃತ್ತಿಯಲ್ಲಿ ಕೃಷಿಕರಾಗಿದ್ದ ದಿವಂಗತರು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೈದನೇ ವಿಧಾನಸಭೆಗೆ ಯಾದಗಿರಿ ಕ್ಷೇತ್ರದಿಂದ ಚುನಾಯಿತರಾಗಿದ್ದರು. ನೇರನುಡಿ ಹಾಗೂ ಜನರಾಗಿದ್ದ ವೆಂಕಟರೆಡ್ಡಿ ಮುದ್ನಾಲ್ರವರು ದಿನಾಂಕ ಹದಿನೇಳು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ರತನ್ ನವಲ್ ಟಾಟಾ ದೇಶದ ಖ್ಯಾತ ಕೈಗಾರಿ ಕೈಗಾರಿಕಾ ಉದ್ಯಮಿಯಾಗಿದ್ದ ರತನ್ ನವಲ್ ಟಾಟಾರವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿದರು. ನಮ್ಮ ಶಾಲಾ ಶಿಕ್ಷಣವನ್ನು ಬೊಂಬಾಯಿನಲ್ಲಿ ಮುಗಿಸಿ ಉನ್ನತ ಶಿಕ್ಷಣಕ್ಕಾಗಿ ನ್ಯೂಯಾರ್ಕ್ ತೆರಳಿ ಆರ್ಕಿಟೆಕ್ಚರ್ ಪದವಿಯನ್ನು ಪಡೆದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಆರ್ಥಿಕತೆಯ ಉದಾರೀಕರಣ ಸಮಯದಲ್ಲಿ ಟಾಟಾ ಸಮೂಹದ ಕಂಪನಿಗಳನ್ನು ಜಾಗತೀಕರಣ ಮತ್ತು ಸ್ಪರ್ಧಾತ್ಮಕ ಯುಗಕ್ಕೆ ಸರಿದೂಗುವಂತೆ ಪುನರ್ರಚನೆ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಟಾಟಾ ಸಮೂಹದ ಅಧ್ಯಕ್ಷರಾಗಿದ್ದ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೂರ ಸಂಪರ್ಕ ಸಂಸ್ಥೆಯಾದ ಟಾಟಾ ಟೆಲಿಸರ್ವಿಸಸ್ ಹಾಗೂ ಎರಡು ಸಾವಿರದ ನಾಲ್ಕರಲ್ಲಿ I T ಕಂಪನಿಯಾದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಕೂಡ ಸ್ಥಾಪಿಸಿದರು. ನಂತರದಲ್ಲಿ ಜನೋಪಕಾರಿ ಕೆಲಸಗಳಿಗಾಗಿ ಸ್ಥಾಪನೆಯಾಗಿದ್ದ ಟಾಟಾ ಟ್ರಸ್ಟ್ನಲ್ಲಿ ರತನ್ ಟಾಟಾ ಅವರು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ಕಾರಿನಲ್ಲಿ ಓಡಾಡಬೇಕೆಂಬ ಜನಸಾಮಾನ್ಯರ ಅಭಿಲಾಷೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ದ್ವಿಚಕ್ರ ವಾಹನ ಕೊಂಡುಕೊಳ್ಳುವ ದರದಲ್ಲಿಯೇ ನ್ಯಾನೋ ಕಾರನ್ನು ಸೃಷ್ಟಿಸಿ ಬಡವರ ಕನಸನ್ನು ನನಸು ಮಾಡಿದ್ದ ಇವರ ಕಾರ್ಯ ಇಡೀ ವಿಶ್ವದ ಗಮನವನ್ನೇ ಸೆಳೆದಿತ್ತು.
ವಿಶ್ವದ ಅತ್ಯಂತ ಪ್ರಭಾವಿ ಕೈಗಾರಿಕೋದ್ಯಮಿಗಳಲ್ಲಿ ಒಬ್ಬರಾಗಿದ್ದ ರತನ್ ಟಾಟಾರವರು ವಿಶ್ವದ ಬಿಲಿಯನರ್ಗಳ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳಲು ಎಂದೂ ಪೈಪೋಟಿ ನಡೆಸಿದವರಲ್ಲ. ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಮೂವತ್ತು ಕಂಪನಿಗಳನ್ನು ನಿಭಾಯಿಸಿ ಆಡಂಬರವಿಲ್ಲದೆ ಸಂತನಂತಹ ಬದುಕು ನಡೆಸಿದರು. ಟಾಟಾ ರತನ್ ಟಾಟಾರವರಿಗೆ ಭಾರತ ಸರ್ಕಾರವು ಎರಡ್ ಸಾವಿರದಲ್ಲಿ ಪದ್ಮಭೂಷಣ ಮತ್ತು ಎರಡ್ ಸಾವಿರದ ಎಂಟರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ. ಅದಲ್ಲದೆ ದೇಶ ವಿದೇಶಗಳ ಹಲವಾರು ಪ್ರಶಸ್ತಿ ಹಾಗೂ ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾಗಿದ್ದರು. ಭಾರತದ ಖ್ಯಾತ ಉದ್ಯಮಿ, ಮಹಾನ್ ಮಾನವತಾವಾದಿಯಾಗಿದ್ದ ರತನ್ ನವಲ್ ಟಾಟಾರವರು ದಿನಾಂಕ ಒಂಬತ್ತು ಹತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ. ಸೈಯದ್ ಶಾ ಬುಸ್ರ ಹುಸೈನಿ ಕಲಬುರಗಿ ನಗರದಲ್ಲಿರುವ ಐತಿಹಾಸಿಕ ಧಾರ್ಮಿಕ ಕೇಂದ್ರವಾದ ಖಾಜಾ ಬಂದನವಾಜ್ ದರ್ಗಾದ ಸೂಫಿ ಸಂತ ಸೈಯದ್ ಶಾ ಖುಸ್ರು ಹುಸೈನ್ ಇವರು ಖಾಜಾ ಬಂದನವಾಜ್ ವಿಶ್ವವಿದ್ಯಾಲಯದ ಸಂಸ್ಥಾಪಕರಾಗಿ ಹಾಗೂ ಕುಲಪತಿಗಳಾಗಿಯೂ ಕಾರ್ಯನಿರ್ವಹಿಸಿದ್ದರು. ಖಾಜಾ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿದ್ದ ಇವರು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಶಿಕ್ಷಣದ ಮಹತ್ವದ ಕೊಡುಗೆ ನೀಡಿದ್ದಾರೆ. ಮಹಿಳೆಯರ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಅಕ್ಷರ ದಾಸೋಹ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಇವರಿಗೆ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಹದಿನೈದರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುತ್ತದೆ. ಖ್ಯಾತ ಸೂಫಿ ಸಂತರಾಗಿದ್ದ ಸೈಯದ್ ಶಾ ಖುಸ್ರೋ ಹುಸೇನಿ ಅವರು ದಿನಾಂಕ ಆರು ಹನ್ನೊಂದು ಇಪ್ಪತ್ತು ಇಪ್ಪತ್ನಾಲ್ಕು ನಿನಾದ ಹೊಂದಿರುತ್ತಾರೆ. ಮನೆ ಚರ್ಚೆಯಲ್ಲಿ ಭಾಗವಹಿಸಿ.
ನಮ್ಮ ಈ ವಿಧಾನಸಭೆಯ ಸದಸ್ಯರಾಗಿದ್ದಂಥ ಮಾನ್ಯ ಸದಸ್ಯರು ನಮ್ಮನ್ನು ಅಗಲಿದ್ದಾರೆ. ಅವರ ಗೌರವಾರ್ಥವಾಗಿ ಇವತ್ತು ಒಂದು ಸಂತಾಪ ಸೂಚನೆಯನ್ನು ತಾವು ಮಂಡಿಸಿದ್ದೀರಿ. ಈ ಸಂತಾಪ ಸೂಚನಾ ನಿರ್ಣಯವನ್ನ ಬೆಂಬಲಿಸಿ ಈ ನಿಧನರಾದ ಮಾನ್ಯ ಸದಸ್ಯರುಗಳ ಬಗ್ಗೆ ಕೆಲವು ವಿಚಾರಗಳನ್ನು ಅತ್ಯಂತ ವಿಷಾದದಿಂದ ವ್ಯಕ್ತ ಮಾಡಲಿಕ್ಕೆ ಬಯಸ್ತೇನೆ.
ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆ ಒಂದು ಸಂಪ್ರದಾಯ ಮತ್ತು ನಮ್ಮ ಕರ್ತವ್ಯ ಅಂತಲೂ ಕೂಡ ಅನಿಸಿದೆ. ಯಾರು ಈ ಸಮಾಜಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ರಾಜಕೀಯ ರಂಗವಾಗಿ ಹಲವಾರು ನಾಯಕರುಗಳನ್ನು ಬೆಳೆಸಿರ್ತಾರೆ, ಉದ್ಯಮಿಯಾಗಿ ದೇಶದ ಸೇವೆಯನ್ನು ಮಾಡಿರ್ತಾರೆ, ಈ ಥರದವ್ರನ್ನ ನೆನಪು ಮಾಡಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ತಾವು ಈ ಸಂತಾಪ ಸೂಚನೆಯನ್ನು ತಂದಿದ್ದೀರಾ. ಕಳೆದ ಅಧಿವೇಶನ, ಈ ಅಧಿವೇಶನದ ಮಧ್ಯೆ ಹಲವಾರು ಜನ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದವರು ಕೂಡ ಮಂತ್ರಿಗಳಾಗಿ, ಶಾಸಕರಾಗಿ ಕೆಲಸ ಮಾಡಿದವರು, ಉದ್ಯಮಿಗಳಾಗಿ ಸಮಾಜದಲ್ಲಿ ಕೆಲಸ ಮಾಡಿದವರು ನಮ್ಮ ಮಧ್ಯೆ ಇವತ್ತಿಲ್ಲ. ಪ್ರಮುಖವಾಗಿ ಮನೋಹರ್ ತಹಶೀಲ್ದಾರ್ ಅವರು ಕೂಡ ಅವರು ಕೂಡ ನಾನು ಶಾಸಕನಾಗಿದ್ದಾಗ ಇಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸೊ ಹಾನಗಲ್ ವಿಧಾನಸಭೆಯಲ್ಲಿ ಬಹಳಷ್ಟು ವರ್ಷಗಳ ಕಾಲ ಶಾಸಕರಾಗಿದ್ದಾರೆ. ಅಲ್ಲಿ ನಮ್ಮ ಉದಾಸಿಯವರು ಕೂಡ ಅಲ್ಲೇ ಇದ್ರು, ಅವರು ಈಗ ನಮ್ಮ ಮಧ್ಯೆ ಇಲ್ಲ. ಸಾಮಾನ್ಯವಾಗಿ ಇವರಿಬ್ಬರು, ಅವರು ಅಂದ್ರೆ ಇವರಿಬ್ಬರ ಮಧ್ಯೆನೇ ಫೈಟು, ಪಾರ್ಟಿ ಅನ್ನೋದಕ್ಕಿಂತ ಇವರಿಬ್ಬರ ಮಧ್ಯೆನೇ ರೆಗ್ಯುಲರ್ ಫೈಟ್ ನಡೀತಾ ಇತ್ತು. ಅವರು ಕೆಲವು ಬಾರಿ ಗೆದ್ದಿದ್ದಾರೆ, ಇವರು ಕೆಲವು ಬಾರಿ ಗೆದ್ದಿದ್ದಾರೆ. ಉಪಸಭಾಧ್ಯಕ್ಷರಾಗಿ ಕೆಲಸ ಮಾಡಿರೋದು ನಾನು ನೋಡಿದ್ದೀನಿ. ಕೆಲವು ದಿನ ನಮ್ಮ ಪಕ್ಷದಲ್ಲೂ ಕೂಡ ಕೆಲಸ ಮಾಡಿದ್ರು. ಸೊ ಇವತ್ತು ಮೊನ್ನೆ ತಾನೇ ಅವರು ಈ ಒಂದು ನಿಧನದ ಸುದ್ದಿ ನಾವು ಕೇಳಿದಿರಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಕೂಡ ಆ ಸಂದರ್ಭದಲ್ಲಿ ಹೋಗಿ ಸಂತಾಪ ಸೂಚನೆಯನ್ನು ಮಾಡಿದ್ದಾರೆ. ನಾನು ಸಹ ಅವರಿಗೆ ನನ್ನ ಸಂತಾಪವನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕೆ ಎಚ್ ಶ್ರೀನಿವಾಸ್ ಅವರು ಬಹಳ ಹಿರಿಯರು. ನಾವೆಲ್ಲ ಸಣ್ಣ ವಯಸ್ಸಿನ ಇನ್ನೂ ರಾಜಕೀಯಕ್ಕೆ ಎಂಟ್ರಿ ಆಗುವಂಥ ಸಂದರ್ಭದಲ್ಲಿ ಬಹಳ ಒಳ್ಳೆ ಒಂದು ಕೋಟ್ ಗೀಟ್ ಹಾಕೊಂಡು ಬಹಳ ಖಡಕ್ಕಾಗಿ ಮಾತಾಡ್ತಾ ಇದ್ರು. ಶಿವಮೊಗ್ಗ ಶಿವಮೊಗ್ಗ ಕಡೆಯವರು ರಾಜಕಾರಣಿಗಳೆಲ್ಲ ಜಾಸ್ತಿ ಅವಾಗ ಶಿವಮೊಗ್ಗದಲ್ಲಿ ಹೋರಾಟ ಅಂತ ಹೇಳಿದ್ರೆ ಶಿವಮೊಗ್ಗ, ಅಲ್ಲಿ ವಿಧಾನ ಪರಿಷತ್ತಲ್ಲೂ ನಾಯಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ನಾನು ಕೂಡ ಅವರ ಹಲವಾರು ಬ ಭಾಷಣಗಳನ್ನು ನಾನು ಕೇಳಿದ್ದೀನಿ. ಒಳ್ಳೆ ಒಳ್ಳೆಯ ವಾಗ್ಮಿ, ಒಳ್ಳೆಯ ರೀತಿಯಾದಂಥ ಸತ್ಸಂಪ್ರದಾಯ ಇರುವಂಥ ವ್ಯಕ್ತಿ. ಸೊ ಅವರು ಕೂಡ ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನನ್ನ ಸಂತಾಪ. ಅದೇ ರೀತಿ ಬಸವರಾಜ್ ಅವರು ವಿಧಾನಸಭೆಯ ಮಾಜಿ ಸದಸ್ಯರು, ಅರಸೀಕೆರೆ ಜನಿಸಿದ್ರು. ಅವರು ಕೂಡ ನಮ್ಮ ವಿಧಾನಸಭೆ ಶಾಸಕರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಸಂತಾಪವನ್ನು ಸೂಚಿಸ್ತಾ ಇದ್ದೀನಿ. ಲಕ್ಷ್ಮೀನಾರಾಯಣ್ ಅವರು ನಮ್ಮ ಪಾರ್ಟಿಯಲ್ಲಿ ಸದಸ್ಯರಾಗಿದ್ದರು, ವಿಧಾನಸಭಾ ಸದಸ್ಯರು. ನಾನು ಅವರು ಜೆ ಪಿ ನಗರದಲ್ಲಿ ವಾಸ ಇದ್ದರು. ನಾನು ಕೂಡ ಮೊನ್ನೆ ಅವ್ರು ತೀರೋದಾಗ ಅವ್ರ ಮನೆಗೆ ಹೋಗಿದ್ದೆ. ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬಂದಿದ್ದೀನಿ ನಾನು ಕೂಡ. ಅವರು ಒಂದು ಬಾರಿ ಎಮ್ ಎಲ್ ಎ ಆದಮೇಲೆ ಅವರು ಈ ರಾಜಕೀಯ ಬೇಡ ಅಂತೇಳಿ ಒಂದು ಬಿಸ್ನೆಸ್ ಮಾಡಿ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಓಪನ್ ಮಾಡಿ ನಮ್ಮ ಪದ್ಮನಾಭ ನಗರದಲ್ಲಿ ಹತ್ರನೇ ಜೆ ಪಿ ನಗರದಲ್ಲಿ ವಾಸ ಇದ್ದರು. ಅವರು ನಿಧನ ಆದಾಗ ನಾನು ಸುದ್ದಿ ತಿಳಿತು, ನಾನು ಹೋಗಿ ಅಲ್ಲಿ ಅವರ ಮನೆಯಲ್ಲಿ ಅವರಿಗೆ ಸಂತಾಪವನ್ನು ಹೇಳಿ ಬಂದಿದ್ದೀನಿ. ಅದೇ ರೀತಿ ವೆಂಕಟರೆಡ್ಡಿ ಮುದ್ನಾಳ್ ಅವರು ಅವರು ಕೂಡ ಈ ಸದನದ ಸದಸ್ಯರಾಗಿ ಯಾದಗಿರಿಯ ಅಲ್ಲಿ ಜನಿಸಿದ್ರು, ಕೃಷಿಕರಾಗಿ ಕೆಲಸ ಮಾಡಿದ್ದಾರೆ. ನೇರ ನುಡಿಯ ವ್ಯಕ್ತಿಯಾಗಿದ್ದರು. ಅವರ ಒಂದು ಸಾವಿಗೆ ಕೂಡ ನಾನು ಸಂತಾಪ ಸೂಚಿಸ್ತೀನಿ. ಪ್ರಮುಖವಾಗಿ ರತನ್ ಟಾಟಾ ಅವರು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಹೇಳಿದ್ದಾರೆ. ಅವರು ಕೈಗಾರಿಕೋದ್ಯಮಿ ಅನ್ನೋದಕ್ಕಿಂತನೂ ಕೂಡ ಅವರಿಗೆ ಪದ್ಮಭೂಷಣ ಕೊಟ್ಟಿದ್ದಾರೆ, ಪದ್ಮ ವಿಭೂಷಣ ಕೊಟ್ಟಿದ್ದಾರೆ. ಅದು ಕೇಂದ್ರ ಸರ್ಕಾರ ಕೊಡುವಂತ ಒಂದು ಗೌರವ ಪದವಿ. ಅದಕ್ಕಿಂತ ನನಗನ್ಸೋದು ಅವರು ಭಾರತದ ಜನಗಳ ಮನಸ್ಸಲ್ಲಿ ಅವರಿಗೆ ಪದ್ಮಭೂಷಣ ಸಿಕ್ಕಿದೆ. ಅವರು ಇಡೀ ಭಾರತದ ಜನ. ನಮ್ಮ ದೇಶದಲ್ಲಿ ಉದ್ಯಮಿಗಳಿಗೇನು ಕಡಿಮೆ ಇಲ್ಲ, ಬಿಸ್ನೆಸ್ ಮ್ಯಾನ್ಗೇನು ಕಡಿಮೆ ಇಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನ ಬಿಸ್ನೆಸ್ ಮ್ಯಾನ್ಗಳು ಬಂದಿದ್ದಾರೆ, ಹೋಗಿದ್ದಾರೆ. ಕೆಲವರು ಲಾಭ ಮಾಡಿ ಅವರ ಮುಂದಿನ ಜನಾಂಗಕ್ಕೆ, ಅವ್ರ ಜನಾಂಗಕ್ಕೆ ಕೊಟ್ಟೋಗಿದ್ದಾರೆ, ಅವರ ಮಕ್ಕಳು ಮರಿ ಎಲ್ಲ ಕೊಟ್ಟೋಗಿದ್ದಾರೆ. ಆದರೆ ಈ ಟಾಟಾ ಅವರು ಆ ಥರ ಅಲ್ಲ. ಅವರು ಅವರ ಬಂದಂಥ ಲಾಭದಲ್ಲಿ ಹೆಚ್ಚಿನ ಭಾಗವನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಇಡೀ ನಾವು ನೋಡೋದಲ್ಲ, ಎಲ್ಲ ಚಾನಲಲ್ಲಿ ಇರ್ಬೋದು, ಎಲ್ಲ ಪತ್ರಿಕೆಗಳಲ್ಲಿ ಇರ್ಬೋದು, ಅವತ್ತು ಅವರು ತೀರೋದಂಥ ಸಂದರ್ಭದಲ್ಲಿ ಎಲ್ಲರೂ ಕಣ್ಣೀರನ್ನು ಹಾಕಿದ್ದಾರೆ. ಎಸ್ಪೆಷಲಿ ಬೆಂಗಳೂರಿಗಂತೂ ಅವ್ರನ್ನ ನಾವು ನೆನಪು ಮಾಡ್ಕೊಳೇಬೇಕು. ಇವತ್ತು ಟಾಟಾ ಇನ್ಸ್ಟಿಟ್ಯೂಟ್ ಒಂದಿದೆ ಅಂತ ಹೇಳಿದ್ರೆ, ಇವತ್ತು ವಿಶ್ವ ಮಟ್ಟದಲ್ಲಿ ಟಾಟಾ ಇನ್ಸ್ಟಿಟ್ಯೂಟು, ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟು ವಿಶ್ವ ಮಟ್ಟದಲ್ಲಿ ಪ್ರಖ್ಯಾತಿಯಾಗಿದೆ. ನನಗೆ ಗೊತ್ತಿರೋ ಪ್ರಕಾರ ಅದು ಸರಿನೋ ತಪ್ಪು. ಅವರು ಒಂದ್ಸರಿ ಹಡಗಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅಲ್ಲಿ ಸ್ವಾಮಿ ವಿವೇಕಾನಂದರು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ. ಸೊ ನಮ್ಮಲ್ಲಿ ಭಾರತದಲ್ಲಿ ರಿಸರ್ಚ್ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲ, ಅದಕ್ಕೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ರಿಸರ್ಚ್ ಮಾಡುವಂಥ ಫೆಸಿಲಿಟಿ ಇದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಸ್ಟೀಲ್ಗೆ ಸಂಬಂಧಪಟ್ಟಂತೆ. ಆಗ ಅವ್ರು ಹೇಳ್ತಾರೆ, ಯಾಕೆ ಭಾರತದಲ್ಲೇ ನೀವು ಮಾಡಬಾರ್ದು ಅಂತ. ಆಗ ಸ್ವಾಮಿ ವಿವೇಕಾನಂದ ಅವರು ಮೈಸೂರು ಮಹಾರಾಜರ ಹತ್ರ ಮಾತಾಡಿ ಜಾಗ ಕೊಟ್ಟರು. ಇವತ್ತು ಅಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಬಂದಿದೆ. ನಮ್ಮ ಪದ್ಮನಾಭನಗರದಲ್ಲಿ ಟಾಟಾ ಸಿಲ್ಕ್ ಫಾರ್ಮ್ ಇದೆ. ಆ ಕಾಲದಲ್ಲೇ ಸಿಲ್ಕ್ ಬಗ್ಗೆ ಒಂದು ಟೆಕ್ನಾಲಜಿಯನ್ನ ಕ್ರಿಯೇಟ್ ಮಾಡುವಂತ ಒಂದು ಸಿಲ್ಕ್ ಆ ಒಂದು ವಿಜ್ಞಾನ ಅಂತಂದ್ರೆ ತಯಾರು ಮಾಡುವಂತ ಒಂದು ಸ್ಕಿಲ್ ಅವತ್ತು ಪ್ರಾರಂಭ ಮಾಡಿದ್ರು. ಅಂದ್ರೆ ಬೆಂಗಳೂರಿಗೂ ಕೂಡ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ, ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ಟಾಟಾ ಏರ್ಲೈನ್ಸ್ ನಾವು ಅದನ್ನ ಸರ್ಕಾರ ನಾವು ತಗೋ, ಸೆಂಟ್ರಲ್ ಗೌರ್ಮೆಂಟು ಏರ್ಲೈನ್ಸ್ ನಾವು ತಗೊಂಡಿದ್ರಿ, ಮತ್ತೆ ಆಗದಿರ ಈಗ ಮತ್ತೆ ಅದೇ ಟಾಟಾ ಆದವ್ರಿಗೆ ಕೊಟ್ಟಿದ್ದೀರಿ. ಅಂದ್ರೆ ಸಮಾಜದಲ್ಲಿ ಒಂದು ಬಿಸ್ನೆಸ್ ಮ್ಯಾನ್ ಆದರೂ ಕೂಡ ಒಂದು ಒಳ್ಳೆಯ ಕೀರ್ತಿಯನ್ನ ಈ ಸಮಾಜಕ್ಕೆ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಸಂತಾಪವನ್ನ ಸೂಚನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಸೈಯದ್ ಶಹಾಬ್ ಖುಸ್ರೋ ಹುಸೇನಿ ಅವರು, ಅವರು ಕೂಡ ಕಲಬುರಗಿ ನಗರದ ಧಾರ್ಮಿಕ ಕೇಂದ್ರವಾದಂಥ ಖಾಜಾ ಬಂದಾ ನವಾಜ್ ದುರ್ಗಾ ಸೂಫಿ ಸಂತ ಸೈಯದ್ ಶಾ ಖುಸ್ರೋ ಕಂ ಹುಸೇನಿ ಇವರು ಖಾಜಾ ಬಂದನವಾಜ್ ವಿಶ್ವವಿದ್ಯಾಲಯದ ಸ್ಥಾಪಕರಾಗಿ, ಕುಲಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಸಮಾಜಮುಖಿಯಾಗಿ ಆ, ವಿದ್ಯಾಭ್ಯಾಸದಲ್ಲಿ ಕೆಲಸ ಮಾಡಿದ್ದಾರೆ. ಶಿಕ್ಷಣಕ್ಕೆ ಆದ್ಯತೆ, ಅಕ್ಷರಕ್ಕೆ ಆದ್ಯತೆಯನ್ನು ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಹ ಕೊಟ್ಟಿದೆ. ಇವರೆಲ್ಲರೂ ಕೂಡ ಕಳೆದ ವಿಧಾನಸಭೆ ಈ ಮಧ್ಯೆ ಆ, ನಮ್ಮ ಮಧ್ಯೆ ಇಲ್ಲ. ಅವರ ಎಲ್ಲ ಕುಟುಂಬಗಳಿಗೂ ಈ ದುಃಖವನ್ನ ಭರಿಸುವಂತ ಶಕ್ತಿಯ ಭಗವಂತ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.